ಕೇರಳ ಮೂಲದ ಶುಶ್ರೂಷಕಿ ಮಧ್ಯಪ್ರಾಚ್ಯದ ಯುರೇನ್ ದೇಶದಲ್ಲಿ ನೆಲೆಸಿದ ಸಂದರ್ಭದಲ್ಲಿ ಕೊಲೆ ಅಪರಾಧಕ್ಕಾಗಿ ಮರಣದಂಡನೆ ಶಿಕ್ಷೆಗೆ ಗುರಿಯಾಗಿದ್ದು, ಭಾರತ ಸೇರಿದಂತೆ ಹಲವು ದೇಶಗಳು ಮರಣದಂಡನೆಯನ್ನು ಕೈಬಿಡಬೇಕೆಂದು ಆಗ್ರಹಿಸಿದ್ದು, ಇದೇ ಸಂದರ್ಭದಲ್ಲಿ ಸಮಾಜ ಸೇವಕ Hindustan Gold Company MD doctor Maula Sharif ಮರಣದಂಡನೆಯಂತಹ ಕಠಿಣ ಶಿಕ್ಷೆಯಿಂದ ಪಾರು ಮಾಡಿ ಕ್ಷಮಾದಾನ ನೀಡಬೇಕೆಂದು ಒತ್ತಾಯಿಸಿ ಆ ದೇಶದ ಪ್ರಮುಖರೊಂದಿಗೆ ಮಾತುಕತೆ ನಡೆಸಿರುವುದಲ್ಲದೆ ಮೃತನ ಸಹೋದರರನ್ನ ಮನವೊಲಿಸುವ ಪ್ರಯತ್ನ ಮಾಡಿದ್ದಾರೆ. ಈ ಕುರಿತು ಒಂದು ವರದಿ. ಮಧ್ಯಪ್ರಾಚ್ಯದ ಯೆಮೆನ್ ದೇಶಕ್ಕೆ ನರ್ಸ್ ವೃತ್ತಿಗಾಗಿ ತೆರಳಿದ್ದ ಕೇರಳ ಮೂಲದ ನರ್ಸ್ ನಿಮಿಷಾ ಯೆಮೆನ್ ದೇಶದಲ್ಲಿ ವೃತ್ತಿ ಜೀವನ ಆರಂಭಿಸಿದ್ದು, ಕ್ಲಿನಿಕ್ ಆರಂಭಕ್ಕಾಗಿ ಮ್ಯಾರೇಜ್ ಅಗ್ರಿಮೆಂಟ್ ಅನ್ನ ಮೆಹಂದಿ ಎಂಬ ವ್ಯಕ್ತಿಯೊಂದಿಗೆ ಮಾಡಿಕೊಂಡಿದ್ದು, ಅದೇ ವ್ಯಕ್ತಿಯೊಂದಿಗೆ ಸಲುಗೆಯಿಂದಿದ್ದಳು. 2017ರ ಸೆಪ್ಟೆಂಬರ್ನಲ್ಲಿ ಮೆಹಂದಿ ಎಂಬಾತನಿಗೆ ಚಿಕಿತ್ಸೆ ನೀಡುವ ಸಲುವಾಗಿ ನೀಡಿದ ಅರವಳಿಕೆ ಔಷಧಿ ಹೆಚ್ಚಾಗಿ ಈತ ಮೃತಪಟ್ಟಿದ್ದಾನೆ. ಇದನ್ನು ಮುಚ್ಚಿ ಹಾಕಲು ಮೃತದೇಹವನ್ನು ನೀರಿನ ಟ್ಯಾಂಕ್ ಒಂದರಲ್ಲಿ ಹಾಕಿದ್ದು, ತನಿಖೆಯಿಂದ ಪತ್ತೆಯಾಗಿ ಅಲ್ಲಿನ ನ್ಯಾಯಾಲಯ ಮರಣದಂಡನೆ ಶಿಕ್ಷೆ ವಿಧಿಸಿ ಇದೇ ಜುಲೈ 16ರಂದು ಗಲ್ಲಿಗೇರಿಸಲು ಆದೇಶಿಸಿತ್ತು.
انت كويس الحمد لله.
يوم الحمد لله والله 10.
انت في موجود هنا ولا هنا؟
أنا موجود هنا. ولكن هذا رجل 110 على 10، والله رجل 110 على 10، رجل حلو 100 100.
Thank you.
ಈ ಹಿನ್ನೆಲೆಯಲ್ಲಿ ಭಾರತ ದೇಶದ ರಾಯಭಾರಿಯೂ ಸೇರಿದಂತೆ ಅನೇಕ ಧರ್ಮಗುರುಗಳು, ಮುಸ್ಲಿಂ ಧರ್ಮಗುರುಗಳು ನರ್ಸ್ ನಿಮಿಷಾಳನ್ನ ಸಾವಿನಿಂದ ಪಾರು ಮಾಡಲು ಯತ್ನಿಸಿದ್ರು. ಇದೇ ಸಂದರ್ಭದಲ್ಲಿ ಹಿಂದೂಸ್ತಾನ್ ಗೋಲ್ಡನ್ ಕಂಪನಿ ಎಂಡಿ ಸಮಾಜ ಸೇವಕ ಡಾಕ್ಟರ್ ಮೌಲಾ ಶರೀಫ್ ಯೆಮೆನ್ ದೇಶಕ್ಕೆ ಭೇಟಿ ನೀಡಿ ಭಾರತ ದೇಶದ ಕೇರಳದಿಂದ ಸಾವಿರಾರು ಹೆಣ್ಣು ಮಕ್ಕಳು ನರ್ಸಿಂಗ್ ವೃತ್ತಿ ಕಲಿತು ಚಿಕಿತ್ಸೆ ನೀಡಲು ವಿದೇಶಗಳಲ್ಲಿ ನೆಲೆಸಿದ್ದಾರೆ. ಇವರು ಯಾರು ಕೂಡ ಕೊಲೆ ಮಾಡಲು ಬಂದಿಲ್ಲ, ಆಕಸ್ಮಿಕವಾಗಿ ರಿಟೇಕ್ ಇವರು ಯಾರು ಕೂಡ ಕೊಲೆ ಮಾಡಲು ಬಂದವರಲ್ಲ. ಆಕಸ್ಮಿಕವಾಗಿ ನಡೆದಿರುವ ಈ ಘಟನೆಯನ್ನು ಮನ್ನಿಸಿ ಮರಣದಂಡನೆ ಶಿಕ್ಷೆಯಿಂದ ಪಾರು ಮಾಡಬೇಕೆಂದು ಮೃತ ಮೆಹಂದಿ ತಮ್ಮ ಮತ್ತು ಕುಟುಂಬಸ್ಥರೊಂದಿಗೂ ಮಾತುಕತೆ ನಡೆಸಿದ್ದು ಕ್ಷಮಾಪಣೆ ನೀಡುವಂತೆ ಕೋರಿದ್ದಾರೆ. ಈ ಬಗ್ಗೆ ENewsTVಯೊಂದಿಗೆ ಮಾತನಾಡಿರುವ ಡಾಕ್ಟರ್ ಮೌಲಾ ಶರೀಫ್, ಮುಸ್ಲಿಂ ರಾಷ್ಟ್ರವಾದ ಯೆಮೆನ್ನಲ್ಲಿ ಕಠಿಣವಾದ ಕಾನೂನುಗಳಿದ್ದು ಮಾನವೀಯ ದೃಷ್ಟಿಕೋನದಲ್ಲಿ ನಿಮಿಷಾಳನ್ನ ಮರಣದಂಡನೆಯಿಂದ ಪಾರು ಮಾಡಬೇಕೆಂದು ಕೋರಿದ್ದು, ಅವರ ಮನ ಪರಿವರ್ತನೆಯಾಗಿದ್ದು ಆಶಾದಾಯಕವಾದ ಬೆಳವಣಿಗೆಯಾಗಿದೆ ಎಂದು ಯೆಮೆನ್ ದೇಶದಿಂದ ವಿಡಿಯೋಗಳನ್ನು ಹಂಚಿಕೊಂಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಯಮನ್ ಅಂತ ಒಂದು ಚಿಕ್ಕ ಒಂದು ರಾಷ್ಟ್ರ ಏನಿದೆ, ಇದಕ್ಕೆ ಕ್ಯಾಪಿಟಲ್ ಸಿಟಿ ಬಂದುಬಿಟ್ಟು ಸನಾ. 2018ರಿಂದ ಟಿಲ್ ಟುಡೇವರೆಗೂ ನಮ್ಮ ಭಾರತ ದೇಶದ ಕೇರಳದಿಂದ ನಿಮಿಷ ಪ್ರಿಯ ಅವರು ಏನು ಹೋಗಿದ್ರು ಅಲ್ಲಿ, ಅವರಿಗೂ ಹಾಗೂ ಅವರ ಕೋ ಪಾರ್ಟ್ನರ್ ಅವರಿಬ್ಬರಿಗೂ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿಬಿಟ್ಟು ಹೈಡೋಸ್ ಕೊಟ್ಬಿಟ್ಟು ಅವರಿಗೆ ಮರ್ಡರ್ ಮಾಡಿದ್ದಾರೆ ಅಂತ ಅವ್ರ ಮೇಲೆ ಏನು ಆಪಾದನೆ ಮಾಡಿದರು. ಇದರ ಬಗ್ಗೆ ನಾನು ಮೊನ್ನೆ ಯಮನ್ಗೆ ಹೋಗಿದ್ದೆ.
14, 15ನೇ ತಾರೀಕು, 14ನೇ ತಾರೀಕು ಬೆಳಗ್ಗೆ ಅವರಿಗೆ 10:40ಕ್ಕೆ ಫಿಕ್ಸ್ ಆಗಿತ್ತು ಹ್ಯಾಂಗ್ ಮಾಡೋದು ಅಂತ. ನಾನು ಅವರಲ್ಲಿ ಅವರ ಫ್ಯಾಮ್ಲಿ ಜೊತೆ ಭೇಟಿ ಮಾಡಿ ಎಕ್ಸ್ಪ್ಲೈನ್ ಮಾಡಿದೆ. ಭಾರತ ದೇಶದಿಂದ ಸರಿಸುಮಾರು ಕೊಲ್ಲಿ ರಾಷ್ಟ್ರಗಳಲ್ಲಿ Gulf, Saudi, Dubai, Muscat, Bahrain, Qatar, Egypt, ಈ ಕೊಲ್ಲಿ ರಾಷ್ಟ್ರಗಳು, ಈ 51 ರಾಷ್ಟ್ರಗಳು ಏನಿದೆ ನಮ್ಮ ಭಾರತ ದೇಶದಿಂದ, ಅದರಲ್ಲಿ ಬಹಳ ಮುಖ್ಯವಾಗಿ ನರ್ಸ್ ಕೆಲಸಗಳು ಕೇರಳ, ಎರಡನೇ ಸ್ಥಾನ ವೆಸ್ಟ್ ಬೆಂಗಾಲ್, ಬ್ಯಾಂಗ್ಳೂರ್, ಈ ಕಡೆಯಿಂದ ಬಹಳ ಜನ ನರ್ಸಸ್ ಅಲ್ಲಿ ಕೆಲಸ ಮಾಡ್ತಾರೆ. ಇಷ್ಟರ ತನಕ ಇತಿಹಾಸದಲ್ಲಿ ಒಂದೇ ಒಂದು ಸಲನೂ ನಮ್ಮವರಿಂದ ಯಾರಿಗೂ ಮಿಸ್ಯೂಸ್ ಆಗಿಲ್ಲ ಅಲ್ಲಿ. ಈ ರೀತಿ ಯಾರಿಗಾದರೂ ಕೊಲೆ ಮಾಡೋ ಜನ ನಾವಲ್ಲ, ನಾವು ಭಾರತ ದೇಶದವರು. ನಮಗೆ ಅಂಥ ಸಂಪ್ರದಾಯ ಸಂಸ್ಕಾರನೂ ಇಲ್ಲಿ ಕೊಟ್ಟಿಲ್ಲ. ನಮ್ಮ ಶತ್ರು ಬಂದ್ರೂ ಅವರಿಗೆ ಒಂದು ಒಳ್ಳೆಯ ಆತಿಥ್ಯವನ್ನು ಕೊಡುವ ಒಳ್ಳೆಯ ಜನ ಇರುವ ದೇಶ ನಮ್ಮ ದೇಶ ಅಂತ ನಾನು ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದಕ್ಕೆ ಅವರು ಸಹ ಸ್ಪಂದಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಸೌದಿ ಕಿಂಗ್ ಸಲ್ಮಾನ್ ಅವರಿಗೆ ನಾನು ಸಹ ಫೋನ್ ಮಾಡಿದ್ದೆ. ಯಾಕಂದರೆ ಬಹಳ ಒಳ್ಳೆ ಆತ್ಮೀಯತೆ ಇದೆ ನನಗೆ. ಟಾಪ್ 10 ಫ್ಯಾಮ್ಲೀಸ್ ಯಾರಿದ್ದಾರೆ ವರ್ಲ್ಡಲ್ಲಿ, ಎಲ್ಲರ ಮುಖಾಂತರ ಅವ್ರ ಹತ್ರ ನಾನು ಫೋನಲ್ಲಿ ಮಾತಾಡ್ಸಿದ್ದೀನಿ. ಅವರ ಮನಸ್ಸು ಸ್ವಲ್ಪ ಪರಿವರ್ತನೆ ಆಗಿದೆ. ಸೊ ಅದಕ್ಕೆ 16ನೇ ತಾರೀಕು ನಮ್ಮ ಸಿಸ್ಟರ್, ಅಂದರೆ ನಮ್ಮ ತಂಗಿಗೆ ಸಮಾನಾದಂತಹ ನಿಮಿಷಾ ಪ್ರಿಯಾ ಅವರಿಗೆ ಆ ಶಿಕ್ಷೆಯನ್ನು ಚೇಂಜ್ ಮಾಡಿದ್ದಾರೆ. 100% ನಾನು ಆ ದೇವರಲ್ಲಿ ಬೇಡ್ಕೊಂಡಿದ್ದೀನಿ. ನೆಕ್ಸ್ಟು ಆ ಡೇಟ್ ಚೇಂಜ್ ಆದಮೇಲೆ ಇತಿಹಾಸದಲ್ಲಿ ಫಸ್ಟು ಕೊಲ್ಲಿ ರಾಷ್ಟ್ರಗಳಲ್ಲಿ ಡೇಟ್ ಫಿಕ್ಸ್ ಆಗಿ ಈ ಗಲ್ಲು ಶಿಕ್ಷೆಯನ್ನು ತಡೆ ಹಿಡಿದು ಇದೇ ಫಸ್ಟು, ಇದೇ ಲಾಸ್ಟ್ ಇರಬಹುದು. ಇದು ನನ್ನ ಅನಿಸಿಕೆ. ಯಾಕಂದರೆ ನಾನು ಸೌದಿ, ದುಬೈ, ಮಸ್ಕತ್, ಬೆಹರಿನ್, ಖತರಲ್ಲಿ ಅರಬಿಯವ್ರ ಜೊತೆ ನನಗೊಂದು ಒಳ್ಳೆಯ ಬಾಂಧವ್ಯ ಇದೆ. ನಾನು ಹೋಗಿ ಬರ್ತಾ ಇರ್ತೀನಿ. ಸೊ ನನ್ನ ಪ್ರೇ ಒಂದೇ, ಯಾವುದೇ ಕಾರಣಕ್ಕೂ ಒಂದು ಹೆಣ್ಣು ಮಗು, ನಾವೆಲ್ಲ ಇದ್ದು, ನಾವೆಲ್ಲ ಭಾರತೀಯರು, ನಾವೆಲ್ಲ ಇದ್ದು ಅವ್ರಿಗೆ ಆ ರೀತಿ ಗಲ್ಲು ಶಿಕ್ಷೆ ಆದರೆ ನಾವಿಲ್ಲಿದ್ದು ಸತ್ತಂಗೆ ಲೆಕ್ಕ ಅಂತ ನನ್ನ ಒಂದು ಅನಿಸಿಕೆ. ಸೊ ಅವರಿಗೆ ಆ ದೇವರು ಆದಷ್ಟು ಬೇಗ ಭಾರತ ದೇಶಕ್ಕೆ ಬರ್ತಾರೆ.
ENews bureau, Chikkaballapur.